Bagalkot ಜಿಲ್ಲೆ ಜಮಖಂಡಿ ತಾಲೂಕಿನ ಕ್ರೀಡಾಂಗಣದಲ್ಲಿ ನಡೆಯುವ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆ ನಡೆಸಲಾಯಿತು. ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಭಿನ್ನವಾಗಿ ಅದ್ದೂರಿಯಾಗಿ ನಡೆಸಲು ಚರ್ಚಿಸಲಾಯಿತು. ಮುಖ್ಯವಾಗಿ ಧ್ವಜಾರೋಹಣ ನಡೆಸುವ ಕಡೆ ಸ್ವಚ್ಛತೆ ಕಾಪಾಡಬೇಕು, ಪ್ಲಾಸ್ಟಿಕ್ ಧ್ವಜಗಳನ್ನು ಬಳಸದಂತೆ ನೋಡಿಕೊಳ್ಳಬೇಕು. ಯಾರಾದರೂ ಪ್ಲಾಸ್ಟಿಕ್ ಧ್ವಜಗಳನ್ನು ಮಾರಾಟ ಮಾಡಿದರೆ ಅವರ ವಿರುದ್ಧ ಕ್ರಮ ಮತ್ತು ದಂಡ ವಿಧಿಸಲು ಸೂಚನೆ ನೀಡಲಾಯಿತು. ಸ್ವಾತಂತ್ರ್ಯ ಹೋರಾಟಗಾರ ಬಿಂಬಿಸುವ ಚಿತ್ರಕಲಾ ಸ್ಪರ್ಧೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಸಕರಾದ ಜಗದೀಶ ಗುಡಗುಂಟಿ, ತಾಲೂಕು ಉಪವಿಭಾಗ ಅಧಿಕಾರಿಗಳಾದ ಶ್ವೇತಾ ಬೀಡ್ಕರ್, ತಾಲೂಕಾ ದಂಡಾಧಿಕಾರಿಗಳಾದ ಅನಿಲ್ ಬಡಿಗೇರ್, ನಗರಸಭೆ ಅಧಿಕಾರಿಗಳಾದ ಜ್ಯೋತಿ ಗಿರೀಶ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಗುರು ಹಿರಿಯರ ಸಲಹೆ ಸೂಚನೆಯ ಅನ್ವಯ ಯಾವ ರೀತಿಯಾಗಿ ಪ್ರತಿ ವರ್ಷ ಆಚರಣೆ ಮಾಡ್ಕೊಳ್ತಾ ಬಂದಿದ್ವೋ ಅದೇ ರೀತಿಯಾಗಿ ಈ ವರ್ಷ ಕೂಡ ಮಾಡೋಣ ಅಂತ ಹೇಳ್ತಾ, ಈ ಕಳೆದ ಸಾಲಿನಲ್ಲಿ ಯಾವ ರೀತಿಯಾಗಿ ರೂಪುರೇಷೆಗಳನ್ನ ಹಾಕಿಕೊಳ್ಳಲಾಗಿತ್ತು ಅಂತ ಅನ್ನೋದನ್ನ ಡಾಕ್ಟರ್ ಅಸ್ಸಿಯವರು ಅದನ್ನ ವಿವರವಾಗಿ ಒಂದು ಹೇಳ್ತಾ ಹೋಗ್ತಾರೆ. ಜೊತೆಗೆ ಆ ಒಂದು ಚರ್ಚೆಯ ಸಂದರ್ಭದಲ್ಲಿ ತಮಗೇನಾದ್ರೂ ಸಲಹೆ ಸೂಚನೆಗಳನ್ನ ನೀಡುವುದು ಇದ್ರೆ ತಾವು ಅದನ್ನ ಅಗತ್ಯ ಸಲಹೆ ಸೂಚನೆ ನೀಡಬಹುದು. ಅವುಗಳನ್ನ ನಾವು ಮುಕ್ತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ.
ತಾಲೂಕಾ ಆಡಳಿತ ಅಂತಂದಾಗ ಆ, ತಹಶೀಲ್ದಾರ್ ಒಬ್ಬರೇ ಇರೋದಿಲ್ಲ. ಇದು ಎಲ್ಲ ಅಧಿಕಾರಿಗಳು, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಎಲ್ಲ ಇಲಾಖೆಗಳು ಆ, ಕೂಡ್ಕೊಂಡು ಮಾಡುವಂಥ ಕಾರ್ಯಕ್ರಮ. ಈಗ ಇವ್ರಿಗೆ ಅಲ್ಲಿ ಆ, ಅವಕಾಶ ಇಲ್ಲಿ ಯಾಕೆ ಬೇಕು ಅಂತಂದ್ರೆ, ಆ, ಈಗ ನಿಮ್ಮ ಇವರು ಕಾಲೇಜ್ ಇದ್ದಾವ, ಮಕ್ಕಳು ಇರ್ತಾರ, ಅವ್ರಿಗೆ ಡಿಸ್ಟರ್ಬ್ ಆಗ್ತದೆ ಅಂತ ಹೇಳ್ತೀವಿ. ನಿಮಗೆಲ್ಲ ಗೊತ್ತಿರಲಿ, ಬಹಳಷ್ಟು ಶಿಕ್ಷಕರು ಪಿ ಎಲ್ ಅಂತ ಹೇಳಿ ಕೆಲಸ ಮಾಡ್ಲಿಕ್ಕತ್ತಾರ. ಬಹಳಷ್ಟು, ಪ್ಲೀಸ್ ಯಾರು ಮೊಬೈಲ್ ಯೂಸ್ ಮಾಡಬೇಡಿ. ಬಹಳಷ್ಟು ಆ, ಬೇರೆ ಬೇರೆ ಅಧಿಕಾರಿಗಳು ಬೇರೆ ಎಲ್ಲಾ ಕೆಲಸಗಳಲ್ಲಿ, ತಾಲೂಕಾ ಆಡಳಿತ ಅಂತ ಬಂದಾಗ ಎಲ್ಲಾ ಕೆಲಸಗಳಲ್ಲಿಯೂ ಆ, ಭಾಗಿಯಾಗ್ತಾರೆ. ಈಗ ತಮ್ಗೆಲ್ಲ ಗೊತ್ತು, ನಾವು ಮುಧೋಳ ಒಳಗ ಉತ್ಸವ ಮಾಡಿದ್ವಿ. ಅವಾಗ irrespective of departments, I T I college head master ಎಲ್ಲರೂ, ನಮಗೂ ಗೊತ್ತಿರ್ಲಿಲ್ಲ ಅಷ್ಟು ಅಧಿಕಾರಿಗಳು, ಯು ಕೆ ಪಿ ಅದಂದ್ರೆ ಪೂರ್ತಿ ಸಪ್ರೇಟ್ ಪಾರ್ಟ್ ಅದ, ಅವರು ಎಲ್ಲರೂ ಭಾಗಿಯಾಗಿ ಅದೊಂದು ಸಕ್ಸಸ್ಫುಲ್ ಕಾರ್ಯಕ್ರಮ ಮಾಡಿರ್ತಾರೆ. ಸೊ ಈಗ ಇವರು ಬಹಳ ವರ್ಷಗಳಿಂದ ಮಾಡ್ಕೊಂತ ಬಂದಿರೋದ್ರಿಂದ ಗೊತ್ತಿದೆ ಅವ್ರಿಗೆ, ವಿಷಯಗಳೆಲ್ಲ ಗೊತ್ತಿದೆ. ಅವ್ರು ಬರೀ ಮಾಹಿತಿಯನ್ನ ಕೊಡ್ತಾರೆ. ನೀವು ಆ ಕೊಟ್ಟಿರುವಂತಹ ಮಾಹಿತಿ ಆಧಾರದ ಮೇಲೆ ಸರಿ ತಪ್ಪು ಅಥವಾ ಈ ಸಲ ಏನಾದ್ರೂ ವಿಶೇಷತೆಯನ್ನ ಮಾಡ್ಬೇಕಾಗಿತ್ತು, ಈ ಸಲ ಏನಾದ್ರೂ ಹಾಕಬೇಕಾಗಿತ್ತು ಅಂತಂದ್ರೆ ಅವುಗಳನ್ನ ನೀವು ಅಧ್ಯಕ್ಷರಿದ್ದಾರೆ ಇಲ್ಲಿ, ತಹಶೀಲ್ದಾರ್ ಇದ್ದಾರೆ, ಅವ್ರ ಜೊತೆಗೆ ಚರ್ಚೆ ಮಾಡಿ ಅದನ್ನ ಬದಲಾವಣೆ ಮಾಡ್ಕೊಂಡು ನಾವು ಹಾಕ್ತೀವಿ. ಅದಷ್ಟೇ. This is not tahsildar ನಡೆಸಬೇಕು, ತಹಶೀಲ್ದಾರ್ ಆಫೀಸ್ನವರ ನಡೆಸಬೇಕು ಅಂತಿಲ್ಲ.
ತಹಶೀಲ್ದಾರರ ಪರವಾಗಿ he is inherent power he is having inherent power. ಅವರು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ಸೇರಿಸಿಕೊಳ್ಳುವಂತಹ ಆ, ಅಧಿಕಾರ ಇರ್ತದ. ಅದರ ನಿಮಿತ್ತವಾಗಿ ಅವ್ರು ಮಾಡ್ಕೊಂಡಿರುವಂಥದ್ದು. ಅವ್ರು ಬರೀ ಮಾತಾಡ್ತಾರಷ್ಟೇ. ನಿಮ್ಮ ವಿಷಯಗಳನ್ನ ಪ್ರಸ್ತಾಪ ಮಾಡ್ರಿ, ಅನುಕೂಲ ಆಯಿತು, ಅವುಗಳನ್ನೆಲ್ಲ ಸೇರಿಸುವಂತಹ ಡಿಸಿಷನ್ ಅನ್ನ ನಮ್ಮ ಅಧ್ಯಕ್ಷರು ಮತ್ತು ತಹಶೀಲ್ದಾರ್ ತಗೊಂತಾರೆ.
ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಜಮಖಂಡಿ, ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳ ಇಲಾಖೆ ಜಮಖಂಡಿ, ತಾಲೂಕು ಆರೋಗ್ಯಾಧಿಕಾರಿಗಳು ಜಮಖಂಡಿ, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಜಮಖಂಡಿ, ಪತ್ರಕರ್ತರ ಸಂಘಗಳ ಅಧ್ಯಕ್ಷರು, ಅಧ್ಯಕ್ಷರು ರೋಟರಿ ಕ್ಲಬ್ ಜಮಖಂಡಿ, ಅಧ್ಯಕ್ಷರು ರೋಟರಿ ಕ್ಲಬ್ ರಾಮತೀರ್ಥ, ಅಧ್ಯಕ್ಷರು ಲಯನ್ಸ್ ಕ್ಲಬ್ ಜಮಖಂಡಿ, ಸಿದ್ದು ಉಪ್ಪುಲ್ದಿನ್ನಿ ಅಧ್ಯಕ್ಷರು ಕಲಾವಿದರ ಸಂಘ, Doctor H G Daddi, Doctor T P Garaddi ನಿವೃತ್ತ ಪ್ರಾಧ್ಯಾಪಕರು, ಶ್ರೀ ಟಿ ಪಿ ಬಾಂಗಿ ಹಿರಿಯ ನಾಗರಿಕರು ಜಮಖಂಡಿ, ಅಧ್ಯಕ್ಷರು ಕನ್ನಡ ಸಂಘ ಜಮಖಂಡಿ, ಅಧ್ಯಕ್ಷರು bar association Jamkhandi, Shri U K Gasti, Shri B S Biradar. ಈ ಬಗ್ಗೆ ಸ್ಥಳೀಯ ಕೇಬಲ್ ಟಿವಿಗಳಲ್ಲಿ ಪ್ರಸಾರ ಮಾಡಿಸಲು ಹಾಗೂ ಪ್ಲಾಸ್ಟಿಕ್ ಧ್ವಜಗಳನ್ನು ಬಳಸದಂತೆ ಧ್ವನಿವರ್ಧಕಗಳ ಮೂಲಕ ಪ್ರಚುರಪಡಿಸಲು ಪೌರಾಯುಕ್ತರು ನಗರಸಭೆ ಜಮಖಂಡಿಯವರಿಗೆ ಸೂಚಿಸಲಾಯಿತು. ಪ್ಲಾಸ್ಟಿಕ್ ಧ್ವಜಗಳ ಮಾರಾಟ ಮಾಡುವುದನ್ನು ತಡೆಗಟ್ಟಲು ಕಂದಾಯ, ಪೊಲೀಸ್ ಹಾಗೂ ಪೌರಾಡಳಿತ ಇಲಾಖೆಯ ಸಿಬ್ಬಂದಿಗಳನ್ನು ಒಳಗೊಂಡ ಒಂದು ತಂಡವನ್ನು ರಚನೆ ಮಾಡಿ ಹಾಗೂ ಗ್ರಾಮೀಣ ಮಟ್ಟದಲ್ಲಿ ಪ್ಲಾಸ್ಟಿಕ್ ಧ್ವಜಗಳನ್ನು ಬಳಸದಂತೆ ಹಾಗೂ ಮಾರಾಟ ಮಾಡುವುದನ್ನು ತಡೆಗಟ್ಟಲು ತಂಡಗಳನ್ನು ರಚಿಸಿ ಕ್ರಮ ಜರುಗಿಸಲು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಜಮಖಂಡಿ ಇವರಿಗೆ ಸೂಚಿಸಲಾಯಿತು. ಸದರಿ ತಂಡದವರು ಮಾರುಕಟ್ಟೆಯಲ್ಲಿ ಹಾಗೂ ಗ್ರಾಮೀಣ ಪ್ರದೇಶದ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಧ್ವಜಗಳನ್ನು ಮಾರಾಟ ಮಾಡುವುದನ್ನು ತಡೆಗಟ್ಟುವುದು ಹಾಗೂ ಮಾರಾಟ ಮಾಡುವುದು ಕಂಡು ಬಂದಲ್ಲಿ ಅವುಗಳನ್ನು ತಮ್ಮ ವಶಕ್ಕೆ ಪಡೆಯಲು ತಿಳಿಸಲಾಯಿತು. ಪೊಲೀಸ್ ಉಪಾಧೀಕ್ಷಕರು ಉಪವಿಭಾಗ ಜಮಖಂಡಿಯವರು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನೋಡಿಕೊಳ್ಳಲು ಸೂಚಿಸಲಾಯಿತು ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಈ ಬಗ್ಗೆ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡುವಂತೆ ಕೋರಲಾಯಿತು. ಸಿಪಿಐ ಜಮಖಂಡಿಯವರಿಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಈ ಬಗ್ಗೆ ಹೆಚ್ಚಿನ ಪ್ರಚುರಪಡಿಸಲು ಹಾಗೂ ಕೇಬಲ್ ಟಿವಿಗಳಲ್ಲಿಯೂ ಸಹ ಪ್ರಸಾರ ಮಾಡುವಂತೆ ಮಾಧ್ಯಮದವರಿಗೆ ಕೋರಿದರು.
ಈಗ ನಾವು ಸಾಧಕರನ್ನ ಸನ್ಮಾನ ಮಾಡಲಿಕ್ಕೆ ಗುರುತಿಸ್ತೀವಿ ರೀ, ಸಾಧಕರಿಗೆ ಸನ್ಮಾನ ಮಾ ಕೂಡ ಮಾಡ್ತೀವಿ. ಈಗ ಈ ಇದ್ರ ಜೊತೆಗೆ ರೀ ವಿದ್ಯಾರ್ಥಿಗಳಿಗೆ ಆಯ್ಕೆಯ ಸ್ಪರ್ಧೆಗಳನ್ನು ಮಾಡಿ ಸ್ವಾತಂತ್ರ್ಯ ಆ, ಭಾಷಣ ಸ್ಪರ್ಧೆಗಳನ್ನು ಮಾಡೋದ್ರ ಮೂಲಕ ಈ ಭಾರತ ದೇಶದ ಒಂದು ಸ್ವತಂತ್ರತೆ ಬಗ್ಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು, ಜೊತೆಗೆ ಅವ್ರಿಗೆ ಸನ್ಮಾನ ಕೂಡ ಆಗ್ಬೇಕು ಅನ್ನೋದು ಅಭಿಪ್ರಾಯ. ಇನ್ನು ಅದ್ರ ಜೊತೆಗೆ ಈಗ ಫೋಟೋ ಎಕ್ಸಿಬಿಷನ್ ರೀ, ಡ್ರಾಯಿಂಗ್ ಹುಡುಗರೆಲ್ಲ ತೆಗೆದಿರ್ತಾರೆ. ಸ್ವಲ್ಪ ಎಕ್ಸಿಬಿಷನ್ ಮಾಡಿ ಅದರೊಳಗೆ ಆಯ್ಕೆ ಮಾಡ್ಕೊಂಡು ಈ ಸ್ವತಂತ್ರ ದಿನಾಚರಣೆ ಕುರಿತು ಆ, ನೀವು ಡ್ರಾಯಿಂಗ್ ಮಾಡ್ರಿ ಅಂತಂದ್ರೆ ವಿದ್ಯಾರ್ಥಿಗಳು ಸಾಕಷ್ಟು ವಿದ್ಯಾರ್ಥಿಗಳು ಮಾಡ್ತಾರೆ. ಒಂದು ಡ್ರಾಯಿಂಗಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ, ಜೊತೆಗೆ ಆ ಸ್ವತಂತ್ರ ಬಂತಲ್ಲ ಹೆಂಗ್ ಬಂತು ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತದೆ ಆ ಚಿತ್ರಗಳ ಮೂಲಕ. ಅದನ್ನೊಂದು ಸ್ವಲ್ಪ ಎಕ್ಸಿಬಿಷನ್ ಮಾಡೋದ್ರ ಮೂಲಕ ಆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ರೆ, ಆಡಳಿತ ತಾಲೂಕು ಆಡಳಿತದಿಂದ ಸನ್ಮಾನ ಮಾಡಿದ್ರೆ ಅಂದ್ರೆ ವಿಶೇಷವಾಗಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ ಅನ್ನುವಂಥದ್ದು ಒಂದು ಅಭಿಪ್ರಾಯ.
ಇನ್ನ ಜನಪದ ಗೀತೆಗಳಾಗಿರ್ಬೋದ್ರಿ, ಭಾರತ ದೇಶದ ಭಕ್ತಿ ಹಾಡುಗಳಾಗಿರ್ಬೋದು, ಅಂಥವುಗಳನ್ನ ನಾವು ಆ, ವಿದ್ಯಾರ್ಥಿಗಳಲ್ಲಿ ಮೂಡಿಸಿದೀವಿ ಅಂದ್ರೆ ಈ ಸ್ವತಂತ್ರಕ್ಕೆ.
ಸ್ಪರ್ಧೆ ಅಂತ ಅಲ್ಲಿ ಮಾಡೋದಿಲ್ಲ.
ಈಗ ಸಂತೋಷ, ಈಗ ವಸ್ತು ಯಾವ್ದು ಲಿಮಿಟ್ ಒಂದು ಒಂದ್ ಎರಡು ಹಿಡಿದು ಮಾಡ್ಬೋದು. ಈಗ ವಸ್ತು ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಆಮೇಲೆ ಚಿ
ಇದು ಮತ್ತೆ ಪ್ರತಿಭಾ ಕಾರಂಜಿ ಆಕೈತಿ ಇದು. ಇಲ್ಲ ಇಲ್ಲ, ಮತ್ತೊಂದು ಪ್ರತಿಭಾ ಕಾರಂಜಿ ಆಕೈತಿ ಇದು.
ಸರ್, ಇದು ಓನ್ಲಿ ಸ್ವತಂತ್ರಕ್ಕೆ ಸಂಬಂಧಪಟ್ಟಂಗೆ ಮಾತ್ರ
ಹಾ, ಅದೇ ಬೇಡ.
ಒಂದ್ ಎರಡು ಇವೆಂಟ್, ಒಂದ್ ಎರಡು
ಮಾಡೋದು.
ಇಲ್ಲ, ನೀವು ಡ್ರಾಯಿಂಗ್.
ಈಗ ಫೋಟೋ ಎಕ್ಸಿಬಿಷನ್ ಒಂದು ಮಾಡಬೇಕು. ಆಮೇಲೆ ಆ, ಏನಂತ ಭಾಷಣದ ಅದರಲ್ಲಿ ಕೂಡ ಪ್ರಶಸ್ತಿ ಕೊಡುವಂತ ತೀರ್ಮಾನ ಆಗಿದೆ. ಆ, ಮತ್ತೆ ಇನ್ನೊಂದು ಸಲಹೆ, ಒಂದು ಸನ್ಮಾನ ಮಾಡುವಂತ ಒಂದು ಪ್ರಕ್ರಿಯೆಯಲ್ಲಿ ಹತ್ತೊಂಬತ್ತು ನಮ್ಮ ತ- ಈಗ ಸದಸ್ಯರಿದ್ದರು. ಅದರಲ್ಲಿ ಬಾಂಡ್ ರೈಟರ್ದಲ್ಲಿ ಒಬ್ಬರು ಬಸವರಾಜ್ ಕಲ್ಸಂಗ್ ಅಂತ ಅವ್ರನ್ನು ಅವ್ರಿಗೂ ಒಳ ಒಳಪಡಿಸ್ಬೇಕಂತ ಹೇಳಿದ್ರಿ. ಅದು ಕೂಡ ಒಪ್ಪಿಕೊಳ್ಳಲಾಗಿದೆ. ಮತ್ತು ಧ್ವಜಾರೋಹಣ ಬದಲು ಯಾವುದು ಈ ಬದಲಾವಣೆಗಳಿಲ್ಲ. ಕ್ರೀಡಾಂಗಣದ ಧ್ವಜಾರೋಹಣದಲ್ಲಿ ಕೂಡ ಯಾವುದು ಬದಲಾವಣೆ ಇಲ್ಲ ಈ ಪೊಲೀಸ್ ಇಲಾಖೆಯಿಂದ. ಆಮೇಲೆ ಪಥಸಂಚಲನದಲ್ಲಿ ಕೂಡ ಯಾವ ಬದಲಾವಣೆಗಳಿಲ್ಲ. ಸಾಮೂಹಿಕ ಕವಾಯತು ಕವಾಯತು ಇದರಲ್ಲಿ ರೋಟರಿ ಕ್ಲಬ್ನವರು ಏನು ನಾವು ಕೊಡ್ತಾ ಇದ್ದಾರೆ, ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಅದು ಕೂಡ ತಯಾರಿದೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒಂದು ಮಲ್ಲಗಂಬದ ಬಗ್ಗೆ, ಮಲ್ಲಗಂಬದ ಒಂದು ಅಡಿಷನಲ್ ಅದೊಂದು ಎಷ್ಟು ನಿಮಿಷ ಎಷ್ಟಾಗುತ್ತೆ ಟೈಮ್ ಅದಕ್ಕೆ? ಫಿಫ್ಟೀನ್ ಮಿನಿಟ್ಸ್ ಆಗತ್ತೆ. ಅದು ಕೂಡ ನಮ್ಮ ಶಂಕರ್ ಹಣಗಂಡಿ ಹೇಳಿದ್ರು, ನಮ್ಮಲ್ಲಿ ಒಂದೊಂದು ಅಟೆಂಪ್ ಮಾಡಿ ಆ್ಯಡ್ ಮಾಡ್ಕೋತ ಹೊಂಟೀವಿ. ಈಗ ಈಗ ಪೇಂಟಿಂಗ್ ಬದಲಾತು ಅಥವಾ ಚಿತ್ರಕಲೆ ಬದಲಾತು, ನೀವೆಲ್ಲ ಕೂಡ ಪ್ರಶಸ್ತಿ ಕೊಡಲೇಬೇಕು. ಇದು ಮಾತ್ರ ಬಹಳ ಅವಶ್ಯ ಇದೆ. ಮಕ್ಕಳನ್ನು ಹುರಿದುಂಬಿಸಬೇಕು. ಈ ಒಂದು ಸ್ವಾತಂತ್ರ್ಯೋತ್ಸವ ಬಗ್ಗೆ ಅವರಿಗೆ ಒಬ್ಬ- ಒಬ್ಬರು ಮೂರು ಮಂದಿ ನಾವು ಕೊಡ್ತೀವಿ ಅಂದ್ರೂ ಕೂಡ ಒಂದು ಸಾವಿರಾರು ಹುಡುಗರು ಕೂಡ ಅದ್ರ ಹಿನ್- ಹಿಂದೆ ಬಹಳಷ್ಟು ಕೆಲಸ ಮಾಡ್ತಾರ. ಅದು ಬಹಳ ಅತಿ ಅವಶ್ಯಕತೆ. ಅದರಿಂದ ಈ ಧ್ವಜಾರೋಹಣ ಬದಲು ಕಡೆ ಯಾವ ಬದಲಾವಣೆ ಇಲ್ಲ. ಕ್ರೀಡಾಂಗಣ ಒಂದು ತಯಾರಿಕೆಗಾಗಿ ಅಲ್ಲಿ ಕೂಡ ಯಾವ ಬದಲಾವಣೆಗಳಿಲ್ಲ. ಮತ್ತು ಮೇಲಾಗಿ ಆ, ಈಗಾಗಲೇ ನಮ್ಮ ದಡ್ಡಿ ಸರ್ ಹೇಳಿದಾಗೆ ಸ್ವಲ್ಪ ರೋಡ್ ಅಷ್ಟು ಅಪ್ರೋಚ್ ರೋಡ್ ಆಗಬೇಕು..